F M C ಕಂಪನಿಯಿಂದ F M C ಕಂಪನಿಯ ಹೊಸ ಉತ್ಪನ್ನ ವೆರಿಮಾರ್ಕ್ ಔಷಧಿಯ ಬಗ್ಗೆ ಕ್ಷೇತ್ರೋತ್ಸವವನ್ನು ತಿಪ್ಪೇನಹಳ್ಳಿ ಗ್ರಾಮದ ಪ್ರಗತಿಪರ ರೈತ ರಾಮಚಂದ್ರಪ್ಪರವರ ಟೊಮೊಟೊ ತೋಟದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕೋಲಾರ ತಾಲೂಕು ತಿಪ್ಪೇನಹಳ್ಳಿ ಗ್ರಾಮದ ಪ್ರಗತಿಪರ ರೈತ ರಾಮಚಂದ್ರರವರು ತಮ್ಮ ತೋಟದಲ್ಲಿ ಟೊಮೊಟೊ ಬೆಳೆಯನ್ನು ಉತ್ತಮವಾಗಿ ಬೆಳೆದಿದ್ದು, ಇವರ ತೋಟದಲ್ಲಿ ಎಫ್ ಎಂ ಸಿ ಕಂಪನಿಯಿಂದ ವೆರಿಮಾರ್ಕ್ ಎಂಬ ಔಷಧಿಯನ್ನು ಪ್ರಾಯೋಗಿಕವಾಗಿ ಬಳಕೆ ಮಾಡಿರುವ ತೋಟದಲ್ಲಿ ರೈತರಿಗೆ ಪ್ರಾತ್ಯಕ್ಷಿತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರಾತ್ಯಕ್ಷಿತೆ ಕಾರ್ಯಕ್ರಮದಲ್ಲಿ ರೈತರು ಹಾಗೂ ಡೀಲರ್ಸ್ ಮತ್ತು ನರ್ಸರಿ ಮಾಲೀಕರು ಪಾಲ್ಗೊಂಡು ಎಫ್ ಎಂ ಸಿ ಕಂಪನಿಯ ವೆರಿಮಾರ್ಕ್ ಔಷಧಿ ಬಗ್ಗೆ ರೈತರಿಗೆ ತೋಟದಲ್ಲಿಯೇ ಎಫ್ ಎಂ ಸಿ ಕಂಪನಿಯ divisional manager Rudregowda, R S M O Manoj, territory manager Girish, M M Chandrashekar, C N O I Pavan ಬಿಕೆರವರು ಸಂಪೂರ್ಣ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ರೈತರು ಹಾಗೂ ನರ್ಸರಿ ಮಾಲೀಕರು ಮತ್ತಿತರರು ಉಪಸ್ಥಿತರಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ರೈತ ರಾಮಚಂದ್ರಪ್ಪರವರನ್ನು ಎಫ್ ಎಂ ಸಿ ಕಂಪನಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಇದ್ರ ಬದಲು ಯಾಕೆ ಹೀಗೆ ಮಾಡಿದ್ರು ಅಲ್ಲ, ಕನ್ಫ್ಯೂಷನ್ ಅಲ್ಲಿದೆ ರೈತರಿಗೆ. ಅದಕ್ಕೆ ಯಾರು ಯೂಸ್ ಮಾಡೋಕ್ಕೆ ನಮ್ಗೆ ಸ್ವಲ್ಪ ಇದು.
Thank you, uh, Sanjay. Uh, so welcome, welcome everyone to Kolar. Uh, this is the uh, golden field for tomato. So with lot of progressive farmers here, and uh, you can see for the today's uh, to witness the uh, today's N P I day. So we have a lot of progressive farmers are also gearing up here, and uh, post the uh, uh, field visit. So we'll also be taking and we will be showcasing the field to the farmers. Then we'll be taking the uh, O F M, organize a farmer meeting for with the farmers to discuss further on the Verimark. So to start with, so the uh, this is uh, we have taken the field of Mister Ramchandrappa. He is a quite uh, senior farmer. He has been cultivating tomato from last forty years. So you can imagine uh, uh, how what uh, the experience what he is having. So that is a very, very critical part. It belongs to Tippenalli village of Kolar, uh, Karnataka. The crop is uh, tomato and uh, the variety is Ansal. And uh, date of transplanting is eighteen, and uh, two days before that, that is on sixteenth of uh, Jan, the Verimark has been applied in the uh, tray and then it has been transplanted. And uh, post that, uh, around thirty days later, so of the Verimark application, the Benivia has been applied on uh, twenty-nine one two thousand twenty-four. So uh, the size of the pla uh, plots, if like uh, untreated, it is uh, fifty square meter, and uh, F M C it is a thousand square uh, meters, and then farmer practice around four thousand uh, square meters. So what the farmer is completely uh, what he has taken it on. So coming to uh, untreated, we know, but uh, uh, lately the farmer has applied. Uh, maybe we'll also still showcase the difference there. And uh, then with the farmer practice is concerned, so he started up, he applied around five days uh, after after transplanting. Then after twelve days, So that falls on uh, thirtieth of January. So where he has applied the latest uh, chemistries uh, Fluxametamide.
ನಮಸ್ಕಾರ. ಈ ದಿನ ಎಫ್ ಎಮ್ ಸಿ ಕಂಪ್ನಿಯ ವೆರಿಮಾರ್ಕ್ ಅಂತ ಒಂದು ಹೊಸ ಪ್ರಾಡಕ್ಟು ಇಲ್ಲಿ ತಿಪ್ಪೇನಹಳ್ಳಿ ಗ್ರಾಮದಲ್ಲಿ ಡೆಮೋ ತೊಗೊಂಡಿದ್ದು. ಈ ಒಂದು ವೆರಿಮಾರ್ಕ್ ಪ್ಲಾಟನ್ನು ನಾವು ಎಲ್ಲ ರೈತ ಬಾಂಧವರಿಗೆ ತೋರಿಸೋ ಒಂದು ದಿನ ಇತ್ತು, ಸುದಿನ ಇತ್ತು. ಸೊ ಹಾಗೆ ಹಾಗಾಗಿ ಇಲ್ಲಿ ಭಾಳಷ್ಟು ಜನ ರೈತರು ಸೇರಿದ್ದಾರೆ. ಇಲ್ಲಿ ಏನು ಮಾಡಿದ್ದೀವಿ ಅಂತಂದರೆ, ವೆರಿಮಾರ್ಕ್ ಡೆಮೋ ತೊಗೊಂಡಿದ್ದೀವಿ. ಅದೇ ರೀತಿ ರೈತರ ಪದ್ಧತಿ ಕೂಡ ಇದೆ. ಈ ಒಂದು ಡಿಫ್ರೆನ್ಸ್ ಏನಪ್ಪ ಅಂತಂದರೆ, ಭಾಳ ಕ್ಲಿಯರ್ ಕಟ್ ಆಗಿದೆ. ಒಂದು ಆ, ರಂಗೋಲಿ ಲೀಫ್ ಮೈನರ್ ಇರ್ಬೋದು, ಅದೇ ರೀತಿ ವೈರಸ್ ಗಿಡಗಳಿರ್ಬೋದು, ಅದೇ ರೀತಿ ಊಜಿ. ಸೊ ಇದು ಭಾಳ ಕ್ಲಿಯರ್ ಕಟ್ ಆಗಿ ನಮಗೆ ಇಲ್ಲಿ ಡಿಫ್ರೆನ್ಸ್ ಕಾಣ್ತಾ ಇದೆ ಮಾಡಿದ್ದಕ್ಕೆ ಮತ್ತು ಮಾಡದೇ ಇರೋದಕ್ಕೆ. ಮುಂದಿನ ದಿನಗಳಲ್ಲಿ ಮೇ ಬಿ ಇನ್ನು ಒಂದು ಇಲ್ಲ ಒಂದೂವರೆ ತಿಂಗಳಲ್ಲಿ ಈ ಒಂದು ಹೊಸ ಪ್ರಾಡಕ್ಟ್ ಎಫ್ ಎಮ್ ಸಿ ಕಂಪ್ನಿಯ ವೆರಿಮಾರ್ಕ್ ಅನ್ನೋ ಪ್ರಾಡಕ್ಟು ಮಾರ್ಕೆಟಿಗೆ ಸಿಗ್ತಾ ಇದೆ. ಇದೇನಪ್ಪ ಅಂತಂದರೆ, ನಾವು ನಾಟಿ ಮಾಡೋಕ್ಕಿಂತ ಮುಂಚಿತವಾಗಿ ಬುಡಕ್ಕೆ ಅಂದರೆ ಏನು ಡ್ರೆಂಚಿಂಗ್ ಮಾಡಿಬಿಟ್ಟು ನಾಟಿ ಮಾಡೋಂಥದ್ದು. ಸೊ ಈ ಒಂದು ದಿನ ಎಲ್ಲ ನಮ್ಮ ರೈತ ಬಾಂಧವರು ಇಲ್ಲಿ ಸೇರಿದ್ದಾರೆ. ಮತ್ತು ನಮ್ಮ ಕಂಪನಿಯ ಡಿವಿಷನಲ್ ಹೆಡ್ ಆಗಿರುವಂಥ ರುದ್ರಗೌಡ ಅವರು ಸರ್ ಕೂಡ ಬಂದಿದ್ದಾರೆ, ಟೆರಿಟರಿ ಮ್ಯಾನೇಜರ್ ಗಿರೀಶ್ ಅವರು ಬಂದಿದ್ದಾರೆ, ಮತ್ತು ನಮ್ಮ ರಿಟೇಲರ್ಸ್ ಆಗಿರುವಂಥವ್ರು ಕೂಡ ಬಂದಿದ್ದಾರೆ. ಸೊ ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೀನಿ.
ನಮ್ಮ ಹೆಸರು ರಾಮಚಂದ್ರಪ್ಪ ಅಂತ. ಈ ವೆರಿ ಮಾರ್ಕ್ ಕಂಪ್ನಿಯವರು ಬಂದು ವೆರಿ ವೆರಿ ಕಂಪ್ನಿ ಇದು ಎಫ್ ಎಮ್ ಸಿ ಕಂಪ್ನಿಯವರು ವೆರಿ ಮಾರ್ಕ್ ಅಂತ ಕೆಮಿಕಲ್ ಬಂದು ಇದು ಮಾಡಿ ಕ್ರೇಟ್ಗೆ ಇದು ಮಾಡಿ ಇದು ಮಾಡಿದ್ರೆ ಫುಲ್ ಕಂಟ್ರೋಲ್ ಐತೆ ರಂಗೋಲಿ. ಆ, ಚೆನ್ನಾಗಿ ಲಾಕ್ ಹೊಡ್ಕೊಂಡು ಗಿಡ ಚೆನ್ನಾಗಿ ಡೆವಲಪ್ಮೆಂಟ್ ಬರ್ತಾ ಇದೆ. ಏನು ತೊಂದರೆ ಏನಿಲ್ಲ. ನಾ ನಮ್ಮದು ಮಾಡಿರೋದಕ್ಕೆ ಇವ್ರು ಮಾಡಿರೋದಕ್ಕೆ ಸ್ವಲ್ಪ ಡಿಫ್ರೆನ್ಸು ಚೆನ್ನಾಗಿ ಬಂದದ ಅವ್ರು.
ಅಷ್ಟೇ, ಓಕೆ.
ಅಣ್ಣ ಅಂತ ಹೇಳ್ಬಿಟ್ಟು ಚೌಡೇಶ್ವರಿ ದೇವಿ ಆಗ್ರೋ ಟ್ರೇಡರ್ಸ್ ಇಂದ ಬಂದಿದ್ದೀವಿ, ಕೈವಾರ ಕ್ಲಾಸಿಂದ. ಇಲ್ಲಿ ಎಫ್ ಎಮ್ ಸಿ ಅವರು ಬೆನಿವಿಯ ಒಂದು ಹೊಸ ಕೆಮಿಕಲ್ ಸ್ಪ್ರೇ ಮಾಡಿದ್ದಾರೆ, ಮಾರ್ಕ್ ಮಾಡಿದ್ದಾರೆ ನಾಲ್ಕು ಲೈನು ಏನೋ. ಬೇರೆ ರೈತರು ಮಾಡಿರೋದಕ್ಕೂ ಇದಕ್ಕೂ ನೋಡಿದ್ರೆ ಭಾಳ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಇದರಲ್ಲಿ ಲೀಫ್ ಮೈನರ್ ಇಲ್ಲ, ಲೀಫ್ ಕರಲ್ ಇಲ್ಲ, ಹೆಲ್ತಿ ಅಂತೂ ಭಾಳ ಹೆಲ್ತಿ ಆಗಿದೆ.
Thank you, thank you, sir. So we are.
ಏನು ಹೊಸ ಪ್ರಾಡಕ್ಟ್ಗಳು ಮೇ ಬಿ ಇನ್ನು ಆರು ತಿಂಗಳು ಇರ್ಬೋದು, ಒಂದು ವರ್ಷ ಇರ್ಬೋದು, ಲಾಂಚ್ ಆಗ್ತಾ ಇರುತ್ತೆ. ಅಂದರೆ ಮಾರ್ಕೆಟಿಗೆ ಕೊಡ್ತಾ ಇರ್ತೀವಿ. ಆ ಪ್ರಾಡಕ್ಟ್ ಆಲ್ ಓವರ್ ಇಂಡಿಯಾ ಒಂದು ಈ ಥರ ಒಂದು ವಿಡಿಯೋ ಶೂಟ್ ಆಗುತ್ತೆ, ಎಲ್ಲೆಲ್ಲಿ ಪರ್ಫಾರ್ಮೆನ್ಸ್ ಹೆಂಗಿದೆ ಏನು ಅಂತ. ಬರೀ ಒಂದೇ ಅಂತಲ್ಲ, ಎಲ್ಲ ಪ್ರಾಡಕ್ಟ್ ಭತ್ತದಲ್ಲಿರ್ಬೋದು, ಮೆಕ್ಕೆಜೋಳದಲ್ಲಿರ್ಬೋದು.